Audio Jungle.
ಜಿಲ್ಲಾ ಸಣ್ಣ ಕೈಗಾರಿಕೆಗಳ ಸಂಘ ಮತ್ತು ಅದರ ಸದಸ್ಯ ಕೈಗಾರಿಕೋದ್ಯಮಿಗಳು ಇನ್ವೆಸ್ಟ್ ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೈದು ಮೀಟ್ನಲ್ಲಿ ನಿಮಗೆ ಉತ್ತಮ ಯಶಸ್ಸನ್ನು ಬಯಸುತ್ತಾರೆ. ಹಾಸನ ಜಿಲ್ಲೆಯ ಕೈಗಾರಿಕಾ ಸಾಮರ್ಥ್ಯ ಮತ್ತು ಬೇಡಿಕೆ ಬಗ್ಗೆ ಎಫ್ ಕೆ ಸಿ ಸಿ ಐ ನಿರ್ದೇಶಕರಾದ ಎಚ್ ಎ ಕಿರಣ್ ಅವರು ಕರ್ನಾಟಕ ಸರ್ಕಾರ ಬೃಹತ್ ಕೈಗಾರಿಕೆಗಳ ಸಚಿವರಾದ ಎಂಬಿ ಪಾಟೀಲ್ ಅವರಿಗೆ ಮನವಿ ಮಾಡಿದ್ದಾರೆ.
ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನವು ಅತ್ಯಂತ ಸಂಭಾವ್ಯ ಶ್ರೇಣಿ ಮೂರು ನಗರಗಳಲ್ಲಿ ಒಂದಾಗಿದ್ದು, ಇದು ಬೆಂಗಳೂರಿನಿಂದ ಕೇವಲ ಎರಡೂವರೆ ಗಂಟೆಗಳ ಚಾಲನೆ ಆಗಿದೆ. ಮೈಸೂರಿಗೆ ಬಹಳ ಹತ್ತಿರದಲ್ಲಿದೆ ಮತ್ತು ಮುಖ್ಯವಾಗಿ ಬಂದರು ನಗರ ಮಂಗಳೂರಿಗೆ ಹತ್ತಿರದಲ್ಲಿದೆ. ಹಾಸನವು ರಸ್ತೆ ಮತ್ತು ರೈಲು ಸಂಪರ್ಕವನ್ನು ಹೊಂದಿದೆ ಮತ್ತು ಹಾಸನ ಜಿಲ್ಲೆ ಅತ್ಯಂತ ಸ್ವಚ್ಛವಾದ ವಾಯು ಗುಣಮಟ್ಟವನ್ನು ಹೊಂದಿದೆ. ಜೀವನ ವೆಚ್ಚ ಮತ್ತು ರಿಯಲ್ ಎಸ್ಟೇಟ್ ವೆಚ್ಚವು ತುಂಬಾ ಕೈಗೆಟುಕುವಂತಿದೆ. ಚೆನ್ನಾಗಿ ತಿಳಿದಿರುವಂತೆ ಆಹ್ಲಾದಕರ ಹವಾಮಾನ, ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ಹೇರಳವಾದ ಮಾನವ ಶಕ್ತಿಯು ಬೆಂಗಳೂರು ಮತ್ತು ಮಂಗಳೂರಿನ ನಡುವಿನ ಕೇಂದ್ರ ಬಿಂದುವಾಗಿದೆ ಎಂದರು. ನಾವು ಐದರಿಂದ ಆರು ಇಂಜಿನಿಯರಿಂಗ್ ಕಾಲೇಜುಗಳು, ಐದರಿಂದ ಆರು ಡಿಪ್ಲೊಮಾ ಕಾಲೇಜುಗಳು ಮತ್ತು ಎಂಟರಿಂದ ಹತ್ತು ಐಟಿಐ ಅನ್ನು ಹೊಂದಿದ್ದೇವೆ. ಇದು ಪ್ರತಿ ವರ್ಷ ಸಾವಿರಾರು ತಾಂತ್ರಿಕ ಪದವೀಧರರು ಮತ್ತು ವೈಯಕ್ತಿಕರನ್ನು ಹೊರತರುತ್ತದೆ. ಹಾಸನದಲ್ಲಿ ಉತ್ತಮ ಸಂಖ್ಯೆಯ IT ಮತ್ತು ಹಾರ್ಡ್ವೇರ್ ಕಂಪನಿಗಳು ಸ್ಥಾಪಿಸುವುದರಿಂದ ಪ್ರತಿ ವರ್ಷ ಉತ್ತೀರ್ಣರಾಗುವ ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗ ದೊರಕುತ್ತದೆ. ಹಾಸನದ ಸರ್ವತೋಮುಖ ಬೆಳವಣಿಗೆಯನ್ನು ವಾಹನಗಳು, ಮೂಲಸೌಕರ್ಯ, ಏರೋನಾಟಿಕ್ಸ್, ಯಂತ್ರ ಉಪಕರಣಗಳು ಮತ್ತು ರಕ್ಷಣೆಯ ಮಾಧ್ಯಮ ಮತ್ತು ಬೃಹತ್ ಕೈಗಾರಿಕೆಗಳ ಮೂಲಕ ಮಾತ್ರ ಸಾಧಿಸಬಹುದು. ಸಂಬಂಧಿಸಿದ ಉತ್ಪಾದನಾ ಕೈಗಾರಿಕೆಗಳು ಇದು ನೂರಾರು ಸಹಾಯಕ ಘಟಕಗಳಿಗೆ ಜನ್ಮ ನೀಡುತ್ತದೆ ಮತ್ತು ಸಾವಿರಾರು ತಾಂತ್ರಿಕ ಪದವೀಧರರು ಮತ್ತು ಇತರ ತಾಂತ್ರಿಕ, ತಾಂತ್ರಿಕೇತರ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಸೃಷ್ಟಿಸುತ್ತದೆ. ಈ ಘಟಕಗಳಿಗೆ ನಮ್ಮ ಜಿಲ್ಲೆಯನ್ನು ಶಿಫಾರಸು ಮಾಡಲು ನಾವು ವಿನಂತಿಸುತ್ತೇವೆ ಎಂದು ಹೇಳಿದರು. ನಮ್ಮ ಜಿಲ್ಲೆಯನ್ನು ಕೃಷಿ ಆಧಾರಿತ ಕೈಗಾರಿಕೆಗಳಿಗೆ ಶಿಫಾರಸು ಮಾಡುವುದು ಮತ್ತು ಹಾಸನದಲ್ಲಿ ಅವರ ಕೈಗಾರಿಕೆಗಳನ್ನು ಸ್ಥಾಪಿಸಲು ಕೆಲವು ಪ್ರೋತ್ಸಾಹವನ್ನು ನೀಡುವುದು ತುಂಬಾ ಸ್ವಾಗತಾರ್ಹ. ವಿಮಾನ ನಿಲ್ದಾಣ, ರಸ್ತೆ ಮತ್ತು ರೈಲು ಸಂಪರ್ಕವಿದ್ದು, ವಿಮಾನ ನಿಲ್ದಾಣದ ಕೆಲಸವು ಪ್ರಸ್ತುತ ಅತ್ಯಂತ ನಿಧಾನಗತಿಯಲ್ಲಿ ನಡೆಯುತ್ತಿದೆ ಮತ್ತು ಹೆಚ್ಚುವರಿ ನಿಧಿಯ ಬೆಂಬಲ ಮತ್ತು ಉಪಕ್ರಮಗಳೊಂದಿಗೆ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು ವ್ಯವಸ್ಥೆ ಮಾಡಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ ಎಂದರು. ಹಾಸನದಲ್ಲಿ ಕೈಗಾರಿಕೆಗಳ ಜಮೀನಿನ ಅವಶ್ಯಕತೆ ಹೆಚ್ಚಿದ್ದು, ಈ ನಿಟ್ಟಿನಲ್ಲಿ ಭೂಸ್ವಾಧೀನಕ್ಕೆ ಮುಂದಾಗಬಹುದು. ನಮ್ಮ ಇಂದಿನ ಡಿಎಲ್ಎಸ್ಡಬ್ಲ್ಯೂಸಿನಲ್ಲಿ ನೆಲಮಂಗಲದಿಂದ ಒಂದು ಗಂಟೆ ಪ್ರಯಾಣದ ದೂರದಲ್ಲಿರುವ ಇರಿಸಾವೆ ಪ್ರದೇಶದಲ್ಲಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಪ್ರಸ್ತಾಪಿಸಲಾಗಿದ್ದು, ದಯವಿಟ್ಟು ಅದನ್ನು ಪ್ರಾರಂಭಿಸಲು ವ್ಯವಸ್ಥೆ ಮಾಡಿ. ದೊಂದನೂರು ಕಾವಲ್ ಕೈಗಾರಿಕಾ ಪ್ರದೇಶದ ಸಿವಿಲ್ ಕಾಮಗಾರಿಯನ್ನು ಶೀಘ್ರವೇ ಆರಂಭಿಸಿ ನಿವೇಶನಗಳನ್ನು ಮಂಜೂರು ಮಾಡಲು ಅವಕಾಶ ಕಲ್ಪಿಸುವಂತೆ ಕೋರಲಾಗಿದೆ ಎಂದರು. ಮುಂಬರುವ ಹೂಡಿಕೆದಾರರಿಗೆ ತಮ್ಮ ವಿನಂತಿಗಳು ಮತ್ತು ಬೇಡಿಕೆಗಳನ್ನು ದಯೆಯಿಂದ ಪರಿಶೀಲಿಸಲು ಮತ್ತು ಅಗತ್ಯವನ್ನು ಮಾಡಲು ನಾವು ಮತ್ತೊಮ್ಮೆ ನಿಮ್ಮ ದಯೆ ಕೋರುತ್ತೇವೆ ಎಂದು ಮನವಿ ಮಾಡಿದರು. Srinivas, T V forty six Malenadu news, Hassan.